ಮೈಸೂರಿನ ಮಾಧ್ಯಮ ಮಿತ್ರರು ಮತ್ತು ಬಂಧುಗಳಿಗೆ ನನ್ನ ವಂದನೆಗಳನ್ನು ತಿಳಿಸ್ತಾ, ಏನು ನಾವು ವಿಶ್ವ ದಾಖಲೆಗಾಗಿ ಸೈಕ್ಲಿಂಗು ಚಿನ್ನದ ನಾಡು ಕೋಲಾರದಿಂದ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ವಿಶ್ವ ದಾಖಲೆಯಾಗಿ ಮಾಡಿದ್ದೀವೋ ಅದರ ಸಂದೇಶ ಸಮಾನತೆಗಾಗಿ ವಿಶ್ವ ದಾಖಲೆಗಾಗಿ ಸೈಕ್ಲಿಂಗ್ ಅಂತ ಒಂದು ಕಾನ್ಸೆಪ್ಟ್ ತೊಗೊಂಡು ಆ ಮೂಲಕ ನಾವು ಈ ಕೆಲಸನ ಮುಗಿಸಿದ್ದೀವಿ. ಸರಿ, ರಾತ್ರಿ 8 ಗಂಟೆಗೆ ಕೋಲಾರದ ಆದಿಮದಿಂದ ಬಿಟ್ಟು, ಆದಿಮ ನಮ್ಮ ಜಿಲ್ಲೆ ಮತ್ತು ಈ ನಾಡಿನ ಸಾಂಸ್ಕೃತಿಕ ಆಸ್ತಿ ಮತ್ತು ಅದು ನಮ್ಮ ಆಸ್ತಿ ಅಂತ ಒಂದು ಪ್ರಸಿದ್ಧ ಆದಿಮ ಸಾಂಸ್ಕೃತಿಕ ಕೇಂದ್ರದಿಂದ ನಮ್ಮ ಮೈಸೂರಿನವರೇ ಆದ ನಮ್ಮ ಕೋಲಾರ ಜಿಲ್ಲಾಧಿಕಾರಿಗಳು ಡಾಕ್ಟರ್ MR Ravi sir ಅಂತೇಳಿ, ಸೊ ಅವರ ಅಮೃತಹಸ್ತದಿಂದ ಉದ್ಘಾಟನೆಗೊಂಡು ಕಾರ್ಯಕ್ರಮ ಯಶಸ್ವಿಯಾಗಿ ಮುಗಿಸಿದ್ದೀವಿ. ಒಂದು ಉದ್ದೇಶ ಏನಂತಂದರೆ, ಯಾಕೆ ನಾವು ಸಮಾನತೆಗಾಗಿ ಅಂತ ಕರೆದ್ವಿ ಅಂತಂದರೆ, ನಾನೊಬ್ಬ ಕ್ರೀಡಾಪಟು, ಅಥ್ಲೆಟಿಕ್ ಕೋಚು, ದೈಹಿಕ ಶಿಕ್ಷಕ. ಸುಮಾರು 43 ವರ್ಷಗಳಿಂದ, ಅಂದರೆ 82ನೇ ಇಸ್ವಿಯಲ್ಲಿ ನನ್ನ ಕ್ರೀಡಾ ಚಟುವಟಿಕೆಗಳನ್ನ ಶುರು ಮಾಡಿಕೊಂಡೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಈ ಬೆವರು ಏನು ಹರಿತಾ ಇದೆ, ಇದು ನಿರಂತರವಾಗಿ ನಡೀತಾ ಇದೆ. ಸೊ ಇಂಥ ಒಂದು ಅಮೂಲ್ಯ ದೇಹದಂಡನೆ ಮತ್ತು ಒಂದು ಸುಸ್ಥಿರ ಆರೋಗ್ಯನ ಪಡ್ಕೊಂಡ್ರೆ ನಾವು ಈ ಸಮಾಜಕ್ಕೆ ಕ್ರೀಡಾಪಟುವಾಗಿ ಏನಾದರೂ ಕೊಡಬೇಕು ಅನ್ನೋದು ನಮ್ಮ ಆಸಕ್ತಿ ಮತ್ತು ಆಸೆ. ಅದರ ಪ್ರೇರಣೆ ಮತ್ತು ನಿರೂಪಣೆ ಆ್ಯಕ್ಚುಲಿ ನಾವು ಇದನ್ನು ನಿರೂಪಿಸಿದ್ದೀವಿ. ಈಗ ನಮಗೆ 60 ವರ್ಷ. ಸೊ ಆಳೆತ್ತರದ ಅಲೆಗಳ ವಿರುದ್ಧವಾಗಿ ಈಜು ಬಂದಿರೋದು ಅಂತ ನಮಗೆ ವೈಯಕ್ತಿಕವಾಗಿ ಅನ್ನಿಸ್ತಾ ಇದೆ. ಅದು
ಈಗ ಎಷ್ಟು ಈಗ ನೈಸ್ ಹೇಳಿ.
ಹಾಂ ಸರ್, ಈಗ ಆ್ಯಕ್ಚುಲಿ ಸುಮಾರು ಈ ದೇಶಾದ್ಯಂತ 10,500 ಕಿಲೋಮೀಟ್ರು ಸೈಕ್ಲಿಂಗ್ ಮಾಡಿದ್ದೀನಿ ನಾನು. ಅದರಲ್ಲಿ ಮೊದಲನೇದಾಗಿ 2016ರಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಶಾಶ್ವತ ನೀರು ಬೇಕು ಅನ್ನೋ ಉದ್ದೇಶಕ್ಕೆ ಸುಮಾರು 20-25 ವರ್ಷಗಳಿಂದ ಎಲ್ಲ ರಾಜಕಾರಣಿಗಳು ಮತ್ತು ಎಲ್ಲ ಸಾರ್ವಜನಿಕರು ಹೋರಾಟ ಮಾಡ್ತಾ ಇರುವಾಗ ಒಬ್ಬ ಕ್ರೀಡಾಪಟು ನಾನೇನು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಕೋಲಾರದಿಂದ ದೆಹಲಿಗೆ ಒಂದು ಸೈಕಲ್ ರ್ಯಾಲಿ ಮಾಡಿ ಈ ದೇಶದ ಪ್ರಧಾನಿಗೊಂದು ಮನವಿ ಸಲ್ಲಿಸಿದ್ವಿ. ಸೊ ಅದು ಒಂದು ಮೊದಲನೇ ನಂದು ಸೈಕಲ್ ರ್ಯಾಲಿ. ಎರಡನೇ ಸೈಕಲ್ ರ್ಯಾಲಿ 2022ರಲ್ಲಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಸೈಕಲ್ ಬಳಸಿ ಅನ್ನೋ ಒಂದು ಪರಿಸರ ಉಳಿಸ್ಬೇಕನ್ನೋ ಒಂದು ಕಾಳಜಿಯೊಂದಿಗೆ ರಾಜ್ಯಾದ್ಯಂತ ಕೋಲಾರದಿಂದ ಬೀದರ್ ಮತ್ತು ಎಲ್ಲ ಜಿಲ್ಲೆಗಳನ್ನು ಸುತ್ತಾಡೋ ಒಂದು 2500 ಕಿಲೋಮೀಟ್ರ್ ಸೈಕಲಲ್ಲಿ 25 ದಿವಸ ಮಾಡಿದ್ದೀವಿ. ಆಗಲೇ 2024 ಅಂದರೆ ಹೋದ ವರ್ಷ 10ನೇ ತಿಂಗಳಲ್ಲಿ ಸೌಹಾರ್ದ ಭಾರತಕ್ಕಾಗಿ ಸೈಕಲ್ ರ್ಯಾಲಿ ಅಂತೇಳಿ ಕೋಲಾರದಿಂದ ನಾಗ್ಪುರಕ್ಕೆ ದೀಕ್ಷಾಭೂಮಿಗೆ ಸೈಕಲ್ ರ್ಯಾಲಿ ಮಾಡಿದ್ವಿ. ಅದಾದ ನಂತರ ಅದೇ 2024 ಡಿಸೆಂಬರ್ 6ರಂದು ಕೋಲಾರದಿಂದ ದೀಕ್ಷಾಭೂಮಿ ಚೈತ್ಯಭೂಮಿಗೆ ಬಾಬಾ ಸಾಹೇಬರ ಸಮಾಧಿ ಹತ್ರಕ್ಕೆ ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಅನ್ನೋ ಒಂದು ಸಂದೇಶದೊಂದಿಗೆ ರ್ಯಾಲಿಗಳು ಮಾಡ್ತಾಯಿದ್ದೀವಿ. ಸೊ ಒಂದು ಕಡೆ ನಾನು ಓಟದ ಕ್ರೀಡಾಪಟು, ಇನ್ನೊಂದು ಕಡೆ ಸೈಕಲ್ ಪಟು. ಸೈಕಲಲ್ಲಿ ಸಾಮಾಜಿಕ ಸಂದೇಶಗಳನ್ನು ಸಾರೋದಕ್ಕೆ ಮತ್ತು ಅದರಲ್ಲಿ ಕೂಡ ನಾವು ರಾಷ್ಟ್ರಮಟ್ಟದ ಕ್ರೀಡೆಗಳಲ್ಲಿ ಭಾಗವಹಿಸಿ ಗೆದ್ದಿರ್ತೇವೆ. ಈ ಎಲ್ಲವೂ ಅನುಭವಗಳೊಂದಿಗೆ 43 ವರ್ಷಗಳ ಸುದೀರ್ಘ ಅನುಭವವನ್ನು ಸಮಾಜಮುಖಿಗೊಳಿಸಬೇಕು.
ಸರ್, ಈಗ ನೈಟು ಎಷ್ಟು ಗಂಟೆ ಬಿಟ್ರಿ ಮತ್ತು ಬೆಳಗ್ಗೆ ಎಷ್ಟು ಗಂಟೆ ಬಂದು ತಲುಪ್ತೀರಿ ಅಷ್ಟೇ?
ಸರ್, ರಾತ್ರಿ 8 ಗಂಟೆಗೆ ಬಿಟ್ವಿ.
ಹ್ಞೂ.
ಬೆಳಿಗ್ಗೆ ಕರೆಕ್ಟಾಗಿ 8, 8:30ಗೆ ನಾವು ಮೈಸೂರು ತಲುಪಿದ್ವಿ. ಆ ದಾಖಲೆ ನಮಗಾಗಿದೆ. ಅದಾದ ನಂತರ ನಾವು ಸಾಹೇಬ್ರು ಕಾಯ್ಕೊಂಡು ಮತ್ತು ನಮ್ಮ ದಲಿತ ಮಿತ್ರರು ಕಾಯ್ಕೊಂಡಿದ್ದೀವಿ.
ಸರಿ ಸರ್.
12 ಗಂಟೆಗಳ ಸೈಕ್ಲಿಂಗ್ ಸರ್ ಅದು.
12 ಅವರು.
12 ಗಂಟೆಗಳು, 12 ಗಂಟೆ ಸರ್. 12 ಗಂಟೆಯಲ್ಲಿ ಈಗಾಗಲೇ ಪಂಜಾಬ್ನವ್ರದ್ದು 202 ಕಿಲೋಮೀಟ್ರ್ ಇದೆ ಡಾಕ್ಯುಮೆಂಟೇಷನ್ನು.
ಇದಕ್ಕೇನಾದ್ರು ಸ್ಪೆಷಲ್ ಟ್ರೈನಿಂಗು, ಊಟದ್ದು ಪದ್ಧತಿ ಏನಾರು ಇದೆಯಾ ಸರ್?
ಸೊ ಇಲ್ಲ ಸರ್,
ಸೈಕ್ಲಿಂಗ್ ಮಾಡೋಕ್ಕೆ ಆಹಾರ ಪದ್ಧತಿ ಏನಾರು?
ಇಲ್ಲ ಸರ್, ನಾನು ಒಂದು ಸರಳತೆಯಲ್ಲಿ ಸುಸ್ಥಿರ ಆರೋಗ್ಯ ಅಂತೇಳಿ ಒಂದು ಸಾಮಾಜಿಕ ಜಾಗೃತಿ ಅಭಿಯಾನ ಮಾಡಿಕೊಟ್ಟಿದ್ದೀನಿ ಈ ವರ್ಷ. ಅದರಲ್ಲಿ ಅದರ ಪಕ್ಷಿನೋಟ ಏನಂತಂದರೆ, ಇದ್ದದ್ದನ್ನು ತಿನ್ನೋದು, ಇದ್ದಂಗೆ ಇರೋದು ಅಂತ. ಸೊ ಇಷ್ಟು ಈಗ ಏನು ನಮ್ಗೆ 60 ವರ್ಷ ಇದೆ, ನಾವು ಭೌಗೋಳಿಕವಾಗಿ ಆಯಾ ಪ್ರದೇಶದಲ್ಲಿ ಏನು ಸಿಗುತ್ತೋ ಅದನ್ನು ತಿಂದರೆ ಸಾಕಾಗುತ್ತೆ. ನಮಗೆ ವಿಶೇಷ ಏನು ಬೇಡ. ಭೂತಾಯಿ ನಮ್ಗೆ ಏನು ಕೊಟ್ಟಿದ್ರೆ ಅದೇ ನಮ್ಮನ್ನು 100 ವರ್ಷ ಉಳಿಸ್ತದೆ ಸರ್.
Thank you.
ಸರ್, ಹೆಸರು?
ಸರ್ ಸರ್ ನನ್ನ ಹೆಸರು ಬೀರ್ಮನಹಳ್ಳಿ ಶ್ರೀನಿವಾಸ್ ಅಂತೇಳಿ.
ನಿಮ್ಮ ಹೆಸರು?
ನಾವು ಕೋಲಾರ ಜಿಲ್ಲೆಯವರು. ನಮ್ಮೂರು ಬೀರ್ಮನಹಳ್ಳಿ ಸರ್.
Okay sir, thank you.
ದೈಹಿಕ ಶಿಕ್ಷಕರು ಮತ್ತು athletic coach sir.
Thank you.
Thank you sir, thank you sir.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.